ಸೋಮನಾಥ ದೇವಾಲಯದ ಶಾಶ್ವತ ಚೈತನ್ಯವನ್ನು ಆಚರಿಸುವ ನಾಲ್ಕು ದಿನಗಳ ಸೋಮನಾಥ ಸ್ವಾಭಿಮಾನ ಪರ್ವ ಗುಜರಾತಿನಲ್ಲಿ ಇಂದು ಪ್ರಾರಂಭವಾಯಿತು. ಸೋಮನಾಥ ದೇವಾಲಯದ ಮೇಲೆ ನಡೆದ ಮೊದಲ ದಾಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಸಾವಿರ ವರ್ಷ ಪೂರ್ಣಗೊಳ್ಳುವ ಹಿನ್ನೆಲೆಯಲ್ಲಿ ಈ ಪರ್ವ ಆಯೋಜಿಸಲಾಗಿದ್ದು, ಪ್ರಧಾನಿ narendra modi ಭಾನುವಾರ ವಿಶೇಷ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಅರೇಬಿಯನ್ ಸಮುದ್ರದ ಪ್ರಾಚೀನ ತೀರಗಳು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರತಿಧ್ವನಿಸಿದವು. ಮೊದಲ ಜ್ಯೋತಿರ್ಲಿಂಗದಲ್ಲಿ ಎಪ್ಪತ್ತೆರಡು ಗಂಟೆಗಳ ನಿರಂತರ ಅಖಂಡ ಓಂಕಾರ ಜಪವನ್ನು ಭವ್ಯವಾಗಿ ಉದ್ಘಾಟಿಸಲಾಯಿತು. ಶಂಖ ಚಿಪ್ಪುಗಳು ಮತ್ತು ಸಾಂಪ್ರದಾಯಿಕ ಡಮರುಗಳ ಪ್ರತಿಧ್ವನಿಗಳೊಂದಿಗೆ ಸಮಾರಂಭವು ಪ್ರಾರಂಭವಾಯಿತು. ಭಾರತದಾದ್ಯಂತ ಶಿವ ದೇವಾಲಯಗಳು ಏಕಕಾಲಿಕ ಪಠಣದಲ್ಲಿ ಸೇರಿಕೊಂಡವು. ಯಾತ್ರಾರ್ಥಿಗಳಿಗೆ ಅನುಕೂಲವಾಗುವಂತೆ ವಿಶೇಷ ರೈಲುಗಳನ್ನು ಏರ್ಪಡಿಸಲಾಗಿದ್ದು, ವಿವಿಧ ಭಾಗಗಳಿಂದ ಭಕ್ತರನ್ನು ಪವಿತ್ರ ಸ್ಥಳಕ್ಕೆ ಕರೆತರುತ್ತದೆ. ಉತ್ಸವವು ವರ್ಷಪೂರ್ತಿ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ. ಬೃಹತ್ ಡ್ರೋನ್ ಪ್ರದರ್ಶನ, ಎಪ್ಪತ್ತೆರಡು ಗಂಟೆಗಳ ಓಂಕಾರನಾದ ಹಾಗೂ ಭವ್ಯವಾದ ಶೌರ್ಯ ಯಾತ್ರೆ ನಡೆಯಲಿವೆ. ಕೇಂದ್ರ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್, ರಾಜ್ಯ ಸಚಿವರಾದ ಜಿತು ವಾಘಾನಿ ಮತ್ತು ಡಾಕ್ಟರ್ ಪ್ರದ್ಯುಮನ್ ಭಾಯ್ ವಾಜಾ ಶಂಖನಾದ ನೇತೃತ್ವ ವಹಿಸಿದ್ದರು. ಗುಜರಾತ್ನಾದ್ಯಂತ ಸುಮಾರು ಎರಡು ಸಾವಿರದ ಐನೂರು ಋಷಿಕುಮಾರರು ಸಮುದ್ರ ತೀರದಲ್ಲಿ ನಿರಂತರ ವೇದ ಪಠಣಗಳನ್ನು ಮಾಡಲು ಒಟ್ಟುಗೂಡಿದ್ದಾರೆ. ಈ ಕಾರ್ಯಕ್ರಮವು ಸೋಮನಾಥ ದೇವಾಲಯದ ಒಂದು ಸಾವಿರ ವರ್ಷಗಳ ತ್ಯಾಗ ಮತ್ತು ಪುನರ್ನಿರ್ಮಾಣದ ಕಥೆಯನ್ನು ಯುವ ಪೀಳಿಗೆಗೆ ರವಾನಿಸಲು ಪ್ರಮುಖ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಗುಜರಾತಿನ ಉಪಮುಖ್ಯಮಂತ್ರಿ ಹರ್ಷ ಸಾಂಘವಿ ಹೇಳಿದರು. ಸೋಮನಾಥ ದೇವಾಲಯದ ಮೇಲೆ ಮೊಹಮ್ಮದ್ ಘಜ್ನಿ ಅಂತವರ ಪದೇ ಪದೇ ದಾಳಿ ಹಾಗೂ ವಿಧ್ವಂಸಕ ಕೃತ್ಯಗಳು ನಡೆದರೂ ಮತ್ತೆ ಮತ್ತೆ ದೇವಾಲಯವನ್ನು ಪುನರ್ನಿರ್ಮಿಸಲಾಗಿದೆ. ಸೋಮನಾಥ ದೇವಾಲಯದ ಭಾರತದ ಹೆಮ್ಮೆಯಾಗಿದ್ದು ನಿರಂತರ ಭಕ್ತಿ ಹಾಗೂ ತ್ಯಾಗದ ಸಂಕೇತವಾಗಿದೆ ಎಂದರು.
और राष्ट्रीय स्वाभिमान के प्रतीक सोमनाथ मंदिर के महत्व को रेखांकित किया। आठ से दस जनवरी तक आयोजित होने वाले सोमनाथ स्वाभिमान पर्व के तहत विभिन्न सांस्कृतिक और धार्मिक कार्यक्रमों का आयोजन किया जाएगा। इस दौरान सोमनाथ मंदिर में लगातार चौबीस घंटे ओंकार नाथ का जाप किया जाएगा।
कोशिशों के बावजूद हमारी आस्था को वो आज तक कुछ नहीं कर पाए। आज सुबह से ही कई शहरों से लोग ये ऐतिहासिक क्षण के साक्षी बनने के लिए हजारों की संख्या में स्पेशल ट्रेन के माध्यम से, बसेस के माध्यम से, अपनी अपनी व्यवस्थाओं के माध्यम से सोमनाथ मंदिर पधार रहे हैं। सोमनाथ मंदिर के प्रांगण में ये होने वाला ऐतिहासिक स्वाभिमान पर्व ये अपने आप में इतिहास के पन्नों पे आने वाले दिनों में लिखा जाएगा। आठ, नौ, दस तारीख को बहत्तर घंटे तक लोग जाप भी करेंगे, साथ में शाम को महाआरती में लोग मौजूद भी रहेंगे।
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಅರುಣಾಚಲ ಪ್ರದೇಶದ ವಿದ್ಯಾರ್ಥಿಗಳು ರಾಷ್ಟ್ರಪತಿ ಭವನದಲ್ಲಿಂದು ಭೇಟಿ ಮಾಡಿದರು. ರಾಷ್ಟ್ರೀಯ ಏಕೀಕರಣ ಪ್ರವಾಸದ ಭಾಗವಾಗಿ ಈ ಭೇಟಿ ನಡೆಯಿತು. ರಾಷ್ಟ್ರೀಯ ಏಕೀಕರಣ ಪ್ರವಾಸಗಳು ದೇಶದ ಶ್ರೀಮಂತ ಪರಂಪರೆಯ ಒಳನೋಟವನ್ನು ಒದಗಿಸುವ ಗುರಿಯನ್ನು ಹೊಂದಿರುವ ಯುವಜನರಿಗೆ ಶೈಕ್ಷಣಿಕ ಮತ್ತು ಪ್ರೇರಕ ಪ್ರವಾಸಗಳಾಗಿವೆ.